ನಮಸ್ಕಾರ ರೈತ ಬಾಂಧವ್ರೆ, ಇಲ್ಲೇ ನೀವು ನೋಡಾಕ್ತೀರಿ, ಇದು ಔಷಧ ಹೊಡಿತ್ನಾಗ ಎಲ್ಲ ಬರೋಬ್ಬರ ಹೊಡೆದದ್ದು ಅಂತ ಹೇಳಿ ಅನಿಸ್ತು. ಬಟ್ ಇಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು. ಇಲ್ಲಿ ಔಷಧ ಅಂದ್ರೆ ಕಸದ್ರಿ. ಈ ಸಾಲು ಏನೈತ್ಲೆ ಇದು, ಇದಕ್ಕೆ ಬೈ ಮಿಸ್ಟೇಕ್ ಇದು ಏನಾಗೈತಿ, ಸಾಲು ಒಂದು ಉಳ್ದೈತ್ರಿ. ಇದು ಉಳ್ದದ್ದು ಸಾಲು ನೋಡ್ರಿ ಇಲ್ಲಿ, ಇದು ಕಸ ಯಾವ ನಮೂನಿ ಆಗೈತಿ. ಹಂಗೆ ಒಟ್ಟು ಸಾಲು ತುಂಬ ಎದ್ದೈತ್ರಿ ಇದು. ಅದೇ ರೀತಿ ಇದ್ರೊಳಗೆ ನೋಡ್ರಿ ಇಲ್ಲಿ, ಇದ್ರೊಳಗೆ ಕಸಾನ ಐತಿ ಇದ್ರೊಳಗೂ. ಆದ್ರೆ ಇಲ್ಲಿ ಈ ಈಚ ಕಡೆ ಈ ಸಾಲಿಗೆ ಇದಕ್ಕೆ ಹೋಲಿಸ್ರೆ ಈ ಸಾಲಿನಾಗ ಕಸ ಭಾಳ ಕಡಿಮೆ ಐತ್ರಿ. ಇಲ್ಲಿ ನೀವು ನೋಡ್ಬೋದು ಇಲ್ಲಿ, ಇದು ಬೈ ಚಾನ್ಸ್ ಎಲ್ಲರೇ ತಪ್ಪಿ ಉಳ್ದದ್ರಿ ಇದು. ಅದಕ್ಕೆ ಈ ಕಸದ ಔಷಧ ಹೊಡಿಯೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ರೀ, ಈಗಿನ ಆಳುಗಳ ಕೂಲಿ ಅದನ್ನೆಲ್ಲ ನೋಡಿದ್ರೆ ಅದು ಸ್ಟಾರ್ಟಿಂಗ್ ಒಮ್ಮೆ ಕಬ್ಬು ಹಚ್ಚಿದ ಬಳಿಕ ಒಮ್ಮೆ ಸಾಲು ಮುರಿದ್ರೊಳಗೆ ಒಮ್ಮೆ ಇದನ್ನ ಕಸದ ಔಷಧ ಹೊಡ್ಯಾಕ ಯೋಗ್ಯತೆ. ಇದಕ್ಕೆ ನಾವು ಹೊಡೆದದ್ದು ಯಾವ್ದಂತಂದ್ರೆ 2,4-D, Tata ಇದು ಮೆಟ್ರಿ ಬೆಂಜಿನ, ಅಟ್ರಾಜನ ಬೀಜನಾಶಕ, ಇದನ್ನೆಲ್ಲ ಸೇರಿಸಿ ಹೊಡೆದಿದ್ವಿ ರೀ. ಇದ್ರೊಳಗೆ ರಿಸಲ್ಟ್ ನೀವು ನೋಡ್ಬೋದು ಇಲ್ಲಿ, ಯಾವ ನಮೂನಿ ಉಳ್ದೈತಿ ಅಂತ ಹೇಳಿದೆ ಕ್ಲಿಯರಾಗಿ. ಇದೊಂದು ಸಾಲ ಇದೊಂದು ಸ್ವಲ್ಪ ಜಾಸ್ತಿ ಐತಿ, ಇದೊಂದು ಸ್ವಲ್ಪ ಕಡಿಮೆ ಐತಿ. ಈಗ ಇಲ್ಲಿ ಉಳ್ದಿದ್ರೊಳಗೆ ಇಲ್ಲೆಲ್ಲ ಕಸ ಕಡಿಮೆ ಐತಿ ಇಲ್ಲಿ. ಅದೊಂದು ಸಾಲ ನೋಡ್ರಿ ನೀವು ಯಾವ ನಮೂನಿ ಕಾಣಿಸ್ತೈತಿ. ಹಾಂ, ಮತ್ತು ನಾನು ನಿಮ್ಗೆ ಇನ್ನೊಂದು ಇಲ್ಲಿ ವಿಷಯವನ್ನು ಹೇಳೋದು ಮರ್ತೀನಿ ರೀ. ಇದು ಈಗ ಹಚ್ಚಿದ ಕಬ್ಬಿನ ವೆರೈಟಿ ಇದು 265, ದೋನ್ಶೆ ಪಾಸಟ್ ಥರ ಅದ್ರಿ ಇದು. ಇದ್ರೊಳಗೆ ನಾವು ಕಸದ ಔಷಧ ಹೊಡೆದಿದ್ವು, ಇದಕ್ಕೆ ನಡೀತದ ಕಸದ ಔಷಧ ಹೊಡೆದ್ರೆ ರೀ. ಆದ್ರೆ ಈಗ ಏನು ಈಗ ಹೊಸದಾಗಿ ಏನು ವೆರೈಟಿ ಬಂದಾವಲ್ಲ ರೀ ಇವ ಯಾವ ಈಗ ಅಲ್ಪಾವಧಿ ಬೆಳೆಗಳಿರ್ತಾವೆ ರೀ. ಅದ್ರೊಳಗೆ ಕೆಲವೊಂದು ಈಗಾಗಲೇ ಔಷಧ ಸಿಂಪಡಣೆ ನಡಿವಲ್ತು. ಅಂದ್ರೆ ನೀವು ಅಕಸ್ಮಾತ್ ಬೀಜನಾಶಕ ಹಾಗೂ ಕೆಲವೊಂದಿಷ್ಟು ಔಷಧಗಳನ್ನು ಸೇರಿಸಿ ಕಸದ ಕಳೆನಾಶಕವನ್ನು ಸೇರಿಸಿ ನೀವು ಎಲ್ಲರೂ ಸ್ಪ್ರೇ ಮಾಡಿದ್ರಂದ್ರೆ ಕಬ್ಬು ಸರಿಯಾಗಿ ಏಳೋದಿಲ್ಲ ರೀ. ಮತ್ತು ನೀವು ಯಾರಾದರೂ ಸ್ಪ್ರೇ ಮಾಡೋರು ಇದ್ರಿ ಅಂತಂದ್ರೆ ನಿಮ್ಗೇನದ ಕೃಷಿ ಸಲಹೆಗಾರರು ಏನಿರ್ತಾರೆ, ದಯವಿಟ್ಟು ಅವ್ರನ್ನೊಮ್ಮೆ ರೆಕಮೆಂಡ್ ಮಾಡಿರಿ. ಎಲ್ಲದ್ರೊಳಗೂ ಎಲ್ಲ ಕಬ್ಬಿನೊಳಗೂ ಇಂಥದ್ದು ಇದು ಸ್ಪ್ರೇ ಕಸದ ಔಷಧ ನಡೆಯಂಗಿಲ್ಲ ಅಂತ ಹೇಳ್ತಾರೆ. ಒಮ್ಮೆ ನೀವು ಅವರನ್ನು ಸಜೆಷನ್ ತೊಗೊಂಡು ನೀವು ಕಸದ ಔಷಧ ಉಪಯೋಗಿಸೋದು ಏನು ಬಿಡೋದು ಅಂಥೇಳಿ ವಿಚಾರ ಮಾಡಿರಿ. ಮತ್ತು ಇನ್ನೊಂದು ರೀ, ನೀವು ಯಾವುದೇ ಥರದ ಕಳೆನಾಶಕವನ್ನು ಉಪಯೋಗಿಸ್ರಿ, ಎಷ್ಟು ಸಾಧ್ಯತೆ ಅಷ್ಟು ಫಸ್ಟಿಗೇನು ಕಬ್ಬ ಹಚ್ಚಿದ ಬಳಿಕ ಏನೊಮ್ಮೆ ಹಸಿ ಇರ್ತೈತಲ್ಲ ರೀ, ಅವಾಗ ಏನೊಮ್ಮೆ ಕಳೆನಾಶಕವನ್ನು ಉಪಯೋಗಿಸ್ತಿರಲ್ಲ, ಅದ್ರದ್ದು ರಿಸಲ್ಟ್ ಚಲೋ ಇರ್ತೈತೆ ರೀ. ಹಿಂದುಗಡೆ ಎದ್ದ ಬಳಿಕ ಹೊಡಿತೀವಿ ಅಂತಂದ್ರೆ ರೀ ಕಬ್ಬಿಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗ್ತೈತಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಡಿರಿ. ಮತ್ತು ಲಾವಣಿ ಮಾಡಿದ ಸಂದರ್ಭದೊಳಗೆ ಒಮ್ಮೆ ರೀ, ಮತ್ತು ಇದೇನು ಮಣ್ಣು ಬೋದೇನು ಏರಿಸ್ತಿರ್ತೀವಲ್ಲ ರೀ, ಆ ಸಮಯದಾಗ ಒಮ್ಮೆ ನಾವು ಈಗ ಇದು ಕಳೆನಾಶಕವನ್ನು ಉಪಯೋಗಿಸೋದಕ್ಕೆ ಏನು ತೊಂದರೆ ಇಲ್ಲ ರೀ. ಧನ್ಯವಾದಗಳು.